ಹಾಯ್, ನಮಸ್ಕಾರ. ಜುಲೈ 25, 2025, ಶುಕ್ರವಾರ, ಶ್ರಾವಣ ಮಾಸದ ಮೊದಲ ದಿನ. ಇಂದಿನ ಕೋಳಿ ಮತ್ತು ಕೋಳಿ ಮಾಂಸದ ಹಾಗೂ ಮೊಟ್ಟೆ ಬೆಲೆಗಳ ವಿವರಣೆ. ಮೊದಲಿಗೆ ಬಾಯ್ಲರ್ ಕೋಳಿ 500 ಕೆಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆಜಿಗೆ ₹127. ಹಾಗೆ ಫಾರಂ ಕೋಳಿ ಅಥವಾ ಲೇಯರ್ ಚಿಕನ್ 500 ಕೆಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆಜಿಗೆ ₹108. ಗಿರಿರಾಜ ಕೋಳಿ ಅಥವಾ ಪೇರೆಂಟ್ ಚಿಕನ್ 500 ಕೆಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆಜಿಗೆ ₹105. ನಿನ್ನೆಗೆ ಹೋಲಿಸಿದರೆ ₹5 ಜಾಸ್ತಿಯಾಗಿದೆ. ಮೊಟ್ಟೆ ಬೆಲೆ 100 ಮೊಟ್ಟೆಗೆ ₹530. ಮತ್ತು ಬ್ರಾಯ್ಲರ್ ಕೋಳಿ ರಿಟೇಲ್ ಬೆಲೆ ಪ್ರತಿ ಕೆಜಿಗೆ ₹170 ಇದ್ದರೆ, ವಿತ್ ಸ್ಕಿನ್ ಚಿಕನ್ ಪ್ರತಿ ಕೆಜಿಗೆ ₹240. ಹಾಗೆ ಸ್ಕಿನ್ ಔಟ್ ಚಿಕನ್ ಪ್ರತಿ ಕೆಜಿಗೆ ₹265.